ಧನ್ಯವಾದಗಳು ರೀ. ನಮಗೊಂದು ದೊಡ್ಡ ಅಪಾಯ.
ಅದಕ್ಕೆ ಆಮ್ಲೆಟ್ ಹಾಕೊಳತ್ತಾರ. ಕ್ಲೇ ಮಾಡಲಿ ಕಿಚನ್ ವೆಸಲ್ಸ್ ರೀ ಇವೆಲ್ಲ. ಕಡಾಯಿ ಭಾರಿ ಐತೆ ನೋಡ್ರಿ, ಚಂದ ಐತಿ. ಕೈ ಬಿಡಮ್ಮ.
ಕಾಂಪಿಟೇಷನ್ ಐತಿ, ಅದಕ್ಕೆ ಮಣ್ಣು ತಗೊಂಡು.
ಅದನ್ನ ಸ್ಕಿನ್ಗೆ ಹಚ್ಕೋರಿ, ಮುಖಕ್ಕೆ ಹಚ್ಕೋರಿ.
ತರಬೇಡ್ರನ್ನ, ಭಾಳ ರಿಸ್ಕ್ ಐತದು ನೋಡಕಟ್ಟ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗು ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಸ್ಟಾರ್ಟ್ ಅಂದರೆ ಬೆಳಗ್ಗೆನ ಮಾಡೀನಿ ರೀ, ಮಾರ್ನಿಂಗಿಂದನ. ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಾನು ಇಂಟ್ರೋ ತೊಗೊಳೋದು ಮರ್ತಿದ್ದೆ, ಯಾಕಂದ್ರೆ ಬೆಳಿಗ್ಗೆ ಹೆಲ್ದಿ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ರೆಸಿಪಿ ಅದೆಲ್ಲ ಇವತ್ತು ಮನ್ವಿತಿಗೆ ಸ್ಕೂಲ್ಗೆ ಬಾಕ್ಸಿಗೆ ನಾಷ್ಟಕ್ಕೆ ಎಲ್ಲ ಏನು ಮಾಡಿದ್ದೆ ಅಂತೇಳಿ ಮಾರ್ನಿಂಗಿಂದನ ಲಾಗು ಶುರು ಮಾಡ್ಕೊಂಡಿದ್ದೀನಿ. ಇಂಟ್ರೋ ತೊಗೊಂಡಿರಲಿಲ್ಲ, ಹಾಗಾಗಿ ಈಗ ಇಂಟ್ರೋ ತೊಗೊಂಡೀನಿ. ಪೂರ್ತಿಯಾಗಿ ವಿಡಿಯೋನ ನೋಡ್ಕೊಂಬರ್ರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಈಗ ಸ್ನೇಹಿತರೆ, ಮನ್ವಿತಿಗೆ ಬಾಕ್ಸಿಗೆ ಮತ್ತು ನಾಷ್ಟಕ್ಕೆ ಎರಡನ್ನೂ ರೆಸಿಪಿ ಮಾಡಾಕತ್ತಿದ್ದೆ. ಇವತ್ತಿನ ಲಂಚ್ ಬಾಕ್ಸಿಗೆ ವೆಜ್ ಫ್ರೈಡ್ ರೈಸ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ರೆ, ಯಾಕಂದ್ರೆ ನಿನ್ನೆ ತರಕಾರಿ ಎಲ್ಲ ಫ್ರೆಶ್ ಆಗಿತ್ತು. ಎಲ್ಲ ತರಕಾರಿ ಇದ್ದಾಗ ಫ್ರೈಡ್ ರೈಸ್ ಮಾಡೋದು ಭಾಳ ಚಲೋ ಆಗತ್ತೆ, ಭಾಳ ರುಚಿಯಾಗಿರ್ತೈತಿ ಮನ್ಯಾಗ ಮಾಡ್ಕೊಂಡು ತಿನ್ನೋದು. ಹಾಗಾಗಿ ಎರಡನ್ನೂ ಒಟ್ಟಿಗೆ ಹೆಚ್ಚಿಟ್ಕೊಂಡೆ. ಯಾಕಂದ್ರೆ ಬೆಳಗ್ಗಿನ ಟೈಮ್ ಭಾಳ ಅಂದ್ರೆ ಭಾಳ ಏನದು ಬೆಲೆ ಭಾಳ ಅಂತ ಟೈಮು ಇದ್ದಾಗಿಂದ ಹಿಡಿದು ಮನ್ವಿತ ಸ್ಕೂಲ್ ಕಳ್ಸೋವರೆಗೂ ಆ ಥರ ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ವಿ ಅಂದ್ರೆ ಬಡ ಬಡ ಮಾಡ್ಕೊಬಂದು ಬಿಡ್ಬೋದು. ಈಗ ನೋಡಿರಿ, ನಾನು ಫಸ್ಟಿಗೆ ಫ್ರೈಡ್ ರೈಸಿಗೆ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೆ. ಆ ಕಡೆ ವೆಜಿಟೇಬಲ್ ಪಲಾವ್ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಅದಕ್ಕೂ ಸಪ್ರೇಟಾಗಿ ಹೆಚ್ಚಿಟ್ಕೊಂಡೀನಿ. ತರಕಾರಿ ಹೆಚ್ಚಿಟ್ಕೊಳ್ಳೋದು ಒಂದು 10 ನಿಮಿಷ, ಒಂದು 15 ನಿಮಿಷ ಟೈಮ್ ಕೊಡ್ತೀನಿ ನಾನು. ಯಾಕಂದ್ರೆ ನಾನು ಸ್ಲೋ ತರಕಾರಿ ಕಟ್ ಮಾಡೋದ್ರಾಗ ನಂಗೆ ಕೈ ನೋವು ಬರುತ್ತೆ, ಹಂಗಾಗಿ. ಈಗ ನೋಡಿರಿ, ನಾನು ಫ್ರೈಡ್ ರೈಸಿಗೆ ಫಸ್ಟಿಗೆ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಶುಂಠಿ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಶುಂಠಿ ಹಾಕ್ಕೊಂಡೀನಿ. ಹಾಕ್ಕೊಂಡು ಅದನ್ನ ಪೂರ್ತಿಯಾಗಿ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೊಂಡ್ರಿ. ಅದಾದಮೇಲೆ ಮಿಕ್ಕಿರೋಂಥ ಎಲ್ಲ ತರಕಾರಿ ಅಂದರೆ ಕ್ಯಾಬೇಜು, ಕ್ಯಾರೆಟು, ಆಮೇಲೆ ಕ್ಯಾಪ್ಸಿಕಮ್ಮು, ಸಿ ಕ್ಯೂಬ್ ಅಂತಲೇ ಹೇಳ್ಬೋದು, ಎಲ್ಲ ಸೀದಾಗದವು. ಅಷ್ಟೂ ಇಷ್ಟು ಮೂರು ತರಕಾರಿನ ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು ಸ್ವಲ್ಪ ಎಷ್ಟು ಹೆಂಗೆ ಹೇಳ್ರಿ, ಅತಿ ಪೂರ್ತಿ ಕುದಿಬಾರ್ದಲ್ಲ, ಆ ಥರ ಆಗಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದ್ರೆ ತಿನ್ನುವಾಗ ಅದು ಸ್ವಲ್ಪ ಏನದು ತರಕಾರಿ ಬಾಯಿಗೆ ಸಿಗ್ತಿರಬೇಕು, ಪೂರ್ತಿ ಸಾಫ್ಟ್ ಆಗಿರಬಾರ್ದು. ಆ ಥರ ಫ್ರೈ ಮಾಡ್ಕೊಳೋದು ಅಷ್ಟೇ. ಇದನ್ನು ಈಸಿಯಾಗಿ ಮಾಡ್ಕೊಂಬಿಡೋದು. ರೈಸ್ ಒಂದು ಬೆಳಿಗ್ಗೆ ಎದ್ದ ಗುಟ್ಲೆ ನಾನು ಎದ್ದ ಗುಟ್ಲೆ ರೈಸ್ ಇಂಥದ್ದು ಮಾಡೋದು ದಿವಸ ರೈಸ್ ಮೊದಲೇ ಮಾಡಿ ಇಟ್ಟಿರ್ತೀನಿ ರೀ. ಹಾಗೆ ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಂಬಂದಿರ್ತೀನಿ. ಅಂದ್ರೆ ರೈಸ್ ಆರಿರ್ತೈತಿ. ಆಮೇಲೆ ಬಂದು ಇದನ್ನು ಇಷ್ಟು ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಈಗ ನಾನು ಅದಕ್ಕೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇದು ಒಂಚೂರು ರೆಡ್ ಚಿಲ್ಲಿ ಸಾಸ್ ಇತ್ತು, ಅದು ಹಾಕ್ಕೊಳಕತ್ತೀನಿ. ಟೊಮೆಟೊ ಸಾಸ್ ಯಾಕೋ ನಂಗೆ ಟೇಸ್ಟ್ ಸರಿ ಅನಿಸ್ಲಿಲ್ಲ. ಮೊದಲು ಮಾಡಿದ್ದೆ ಟೊಮೆಟೊ ಸಾಸ್ ಹಾಕಿ ಬೇಡ ಅಂದ್ಕೊಂಡು ಅದನ್ನು ಬಿಟ್ಟು ಈ ಸಲ ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡೀನಿ, ಒಂಚೂರು ಸೋಯಾ ಸಾಸ್ ಹಾಕ್ಕೊಂಡೀನಿ ರೀ. ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲೆ. ಗರಂ ಮಸಾಲೆ ಹಾಕಿದ್ರೆ ಅದ್ರದ್ದು ಏನದು ಫ್ಲೇವರ್ ಕರೆಕ್ಟಾಗಿ ಬರೋದು ಫ್ರೈಡ್ ರೈಸಿಂದು. ಅದನ್ನು ಸ್ವಲ್ಪ ಹಾಕ್ಕೊಂಡೀನಿ. ಹಾಕ್ಕೊಂಡು ಅದನ್ನ ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಆಗೋವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ಮಾಡಿಟ್ಟಿರೋಂಥ ಅನ್ನ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋದು ರೀ. ಅನ್ನ ಉದುರುದ್ರಾಗಿದ್ರೆ ಭಾಳ ಚಲೋ ರೀ. ಆಮೇಲೆ ಉರಿ ಆರಿಸ್ಬಾರ್ದು, ಇದನ್ನ ಮಿಕ್ಸ್ ಮಾಡೋವರೆಗೆ ಇದು ಸಣ್ಣ ಉರಿ ಇರಬೇಕು. ಅವಾಗ ಅದು ಫ್ರೈಡ್ ರೈಸ್ ಆಗೋದು, ಅಂದ್ರೆ ಹುರಿದಂಥ ಅನ್ನ ಅಂತ ಹೇಳ್ತಾರಲ್ಲ ಆ ಥರ. ಆರಿಸಿ ಕಲ್ಸಿದ್ರೆ ಒಂದು ಅದು ಬೇರೆ, ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಕಲ್ಸೋದು ಭಾಳ ಚಲೋ ಇರ್ತೈತೆ ರೀ. ಫ್ರೈಡ್ ರೈಸ್ ಅನ್ಸ್ಕೊತೈತಿ ನೋಡಿರಿ, ಎಷ್ಟು ಚಂದ ಕಲರ್ಫುಲ್ಲಾಗಿ ಸೇಮ್ ಟು ಸೇಮ್ ಹೊರಗಡೆ ಎಲ್ಲ ತಿಂತೀವಲ್ಲ ಹೋಟೆಲ್ ರೆಸ್ಟೋರೆಂಟ್ ಒಳಗೆ ಹಾಗೆ ಆಗೈತಿ, ರುಚಿ ಕೂಡ ಹಾಗೆ ಐತೆ. ಆಮೇಲೆ ನೀವು ಇದನ್ನು ಮಾಡ್ಕೊಳ್ಳುವಾಗ ತರಕಾರಿ ಬೇಯ್ಸೋಕೆ ಉಪ್ಪು ಏನು ಹಾಕ್ತಾರಲ್ಲ, ಭಾಳ ಅಂದ್ರೆ ಭಾಳ ಹುಷಾರೆಲ್ಲ ಹಾಕ್ಕೋಬೇಕಾಗತ್ತೆ. ಯಾಕಂದ್ರೆ ರೈಸಿಗೆ ನಾವು ಅಲ್ಲೇ ಉಪ್ಪು ಹಾಕಿ ರೈಸ್ ಮಾಡ್ಕೊಂಡಿರ್ತೀವಿ, ನೋಡ್ಕೊಂಡು ಒಂಚೂರು ಕಡಿಮೆ ಪ್ರಮಾಣದಾಗ ಉಪ್ಪು ಹಾಕೋರಿ. ಹಾಕಿ ಆಯ್ತು ರೀ, ನಂದು ಫ್ರೈಡ್ ರೈಸ್ ಎಲ್ಲ ರೆಡಿ ಆಯಿತು. ಈ ಕಡೆಗೆ ನಾಷ್ಟಕ್ಕೆ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂಥೇಳಿ ಈ ಕಡೆಯನ್ನ ಚಾಲೂ ಮಾಡಿದೆ. ಅದು ಮುಗಿಯೋಷ್ಟೊತ್ತಿಗೆ ಇಲ್ಲಿನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಮಾಮೂಲಿ ತರಕಾರಿ ಇದ್ದರೆ ತರಕಾರಿ ಉಪ್ಪಿಟ್ಟು ಮಾಡೋದು ಭಾಳ ಚಲೋ. ಯಾಕಂದ್ರೆ ವೇಸ್ಟ್ ಆಗೋದಿಲ್ಲ. ನಾನು ತರಕಾರಿ ದಿವಸ ಆಲ್ಮೋಸ್ಟ್ ಎಲ್ಲ ತರಕಾರಿ ಒಂದೇ ದಿನ ಅಥವಾ 2 ದಿನ ಖಾಲಿ ಮಾಡಿಬಿಡ್ತೀನಿ, ಇಲ್ಲಾಂದ್ರೆ ಹಾಳಾಗ್ಬಿಡ್ತಾವೆ ರೀ. ಫ್ರಿಜ್ ಒಂದು ಇಲ್ಲಲ್ಲ ಮನೆಯೊಳಗೆ, ಹಾಗಾಗಿ ಎಲ್ಲದು ಕಾಪಾಡ್ಕೊಳ್ಳೋದು ಭಾಳ ಕಷ್ಟ ಆಗ್ಬಿಡ್ತೈತಿ. ಸ್ವಲ್ಪ ಕವರ್ನಾಗ ಇಟ್ರೆ ಒಂದಿಷ್ಟು ಕೊಳೆತು ಹಂಗೆ ಹಾಳಾಗಿ ಹೋಗ್ತೈತಿ. ಹೊರಗಡೆ ಇಟ್ರೆ ಏನಾದರೂ ಹಲ್ಲಿ ಅದು ಇದು ಅಂಥೇಳಿ ಹರಿದಾಡಿದ್ರೆ ಕಷ್ಟ ಅಂಥೇಳಿ ಅಲ್ಲಿ ಅದನ್ನು ಕಾಯ್ಬೇಕಾಗತ್ತೆ. ಹಾಗಾಗಿ ನಾನು ಏನು ಮಾಡ್ಬಿಡ್ತೀನಿ, ತರಕಾರಿ ತಂದ್ಗುಟ್ಲೆ ಒಂದು ದಿನ 2 ದಿನ ಅಷ್ಟೇ ಖಾಲಿ ಮಾಡಿಬಿಡ್ತೀನಿ ಬೇಗ. ಈಗ ತರಕಾರಿ ಉಪ್ಪಿಟ್ಟಿಗೆ ಸೇಮ್ ಮಾಮೂಲಿ ಮಾಡ್ತೀವಲ್ಲ ರೀ, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡೇನಿ ರೀ. ಶೇಂಗಾ ಕಾಳು ಅಷ್ಟು ಇಷ್ಟ ಆಗೋದಿಲ್ಲ ನಂಗೆ ಉಪ್ಪಿಟ್ಟಿಗೆ. ಯಾರೆಲ್ಲ ಶೇಂಗಾ ಕಾಳು ಹಾಕು ಉಪ್ಪಿಟ್ಟು ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ, ಯಾರಿಗಿಷ್ಟ ಯಾರಿಗಿಷ್ಟ ಇಲ್ಲ ಅಂತೇಳಿ. ನನಗಂತೂ ಸೇರೋದಿಲ್ಲ ಉಪ್ಪಿಟ್ಟಿನ ಶೇಂಗಾ ಕಾಳು, ಹಾಗಾಗಿ ನಾ ಹಾಕೋದಿಲ್ಲ. ತನುಗೆ ಇಷ್ಟ ರೀ, ಆದ್ರೆ ತನುಗೆ ಏನಾದರೂ ಮರ್ಸಿರ್ತೀನಿ ನಾನು, ಆದರೆ ಇವತ್ತು ನಾ ಹಾಕಲಿಲ್ಲ. ಹಂಗಾಗಿ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಬೇಕು ರೀ ಉಪ್ಪಿಟ್ಟಿಗೆ, ಅದು ಟೇಸ್ಟ್ ಇರುತ್ತೆ. ಅದಿಷ್ಟ ಆದಮೇಲೆ ಅದು ಕಲರ್ ಚೇಂಜ್ ಆತಂದ್ರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಅದಾದಮೇಲೆ ಹೆಚ್ಚಿಟ್ಕೊಂಡಿರೋಂಥ ಉಳ್ಳಾಗಡ್ಡಿ ಅದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಂಡು ಆಮೇಲೆಲ್ಲ ತರಕಾರಿ ಹಾಕ್ಕೊಳೋದು ರೀ. ತರಕಾರಿ ಮಾಮೂಲಿ ಸೇಮ್ ಫ್ರೈಡ್ ರೈಸ್ಗೆ ಏನು ಹೆಚ್ಚಿದ್ನೋ ಅದೇ ಇಷ್ಟ. ಅದರಲ್ಲಿ ಟೊಮೆಟೊ ಹಣ್ಣು ಇಲ್ಲ, ಇಲ್ಲಿ ಟೊಮೆಟೊ ಹಣ್ಣು ಹೆಚ್ಚಿ ನಾನು ಒಂದು ಅರ್ಧದಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಶುಂಠಿ ಇದ್ರೆ ಶುಂಠಿನ ಹಾಕ್ಕೊಬೋದು, ತರಕಾರಿ ಉಪ್ಪಿಟ್ಟಿಗೆ ಭಾಳ ರುಚಿ ಆಗುತ್ತೆ. ಆಮೇಲೆ ಕೊಬ್ಬರಿ ತುರಿ ಹಾಕ್ಕೊಬೋದು ರೀ. ಸದ್ಯಕ್ಕೆ ನಾ ಇದಕ್ಕೆ ಕೊಬ್ಬರಿ ತುರಿ ಏನು ಹಾಕೋಕೆ ಹೋಗಿಲ್ಲ, ಯಾಕಂದ್ರೆ ತುರ್ಕೊಂತ ಕುಂದ್ರಷ್ಟು ಟೈಮ್ ಇರಲಿಲ್ಲ. ಒಂದೊಂದು ಸರಿ ಯಜಮಾನ್ರ ಕಡೆ ತುರಿದು ಇಡ್ಸಿರ್ತೀನಿ ರೀ, ಹಿಂಗೆ ಎದ್ದ ಬರ್ತಿರ್ತೈತೆ ಅಂತೇಳಿ. ಅದ್ರ ಮೊನ್ನೆ ಕರ್ಜಿಕಾಯಿ ಅದು ಇದು ಮಾಡಿದಾಗ ಖಾಲಿ ಆಗೈತಿ. ಹಾಗಾಗಿ ಅದನ್ನೇನು ಹಾಕಾಕತ್ತಿಲ್ಲ ರೀ. ಇಷ್ಟು ತರಕಾರಿ ಹಾಕಿ ನೀರು ಹಾಕಿ ಲಾಸ್ಟಿಗೆ ಸ್ವಲ್ಪ ಏನೋ ಕೊತ್ತಂಬರಿ ಹಾಕಿಬಿಟ್ರೆ ಆಯಿತು ತರಕಾರಿ ಉಪ್ಪಿಟ್ಟು. ನಾ ಮಾಡೋದು ಇದೇ ಥರ. ಈಗ ಈ ಕಡೆ ಹೆಸರೆಲ್ಲ ಓದಾಡಕತ್ತೈತೆ ರೀ. ಫ್ರೈಡ್ ರೈಸ್ಗೆ ತರಕಾರಿ ಸ್ವಲ್ಪ ಫ್ರೈಡ್ ರೈಸ್ ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಹಾಕಿದ್ರೆ ಆಯ್ತು ಅಂತೇಳಿ ಸುಮ್ಮನೆ ಬಿಟ್ಟಿದ್ದೆ. ತೊಳ್ಕೊಂಬಂದು ಸಣ್ಣಗೆ ಕಟ್ ಮಾಡಿ ಫ್ರೈಡ್ ರೈಸ್ಗೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಮುಗಿಸಿದ್ರೆ. ಈಗ ನಮ್ಮ ಮನ್ವಿತನ ಟೈಮ್ ಸ್ಕೂಲಿಗೆ ಹೋಗೋ ಟೈಮ್ ಆಯಿತು. ಅವ್ನಿಗೆ ಅಲ್ಲಿ ರೆಡಿ ಮಾಡೋಕೆ ಜಳಕ ಮಾಡಿಸಿ ಡ್ರೆಸ್ ಹಾಕೊಡಕ್ಕೆ ಕೊಟ್ಟು ಬಂದು ಇಲ್ಲಿ ಬಾಕ್ಸ್ ಕಟ್ಟಾಕತ್ತೀನಿ ನಾನು. ಆಯ್ತು, ರೆಡಿಯಾಗಿ ನಮ್ಮ ಮನ್ವಿತನ ಈಗ. ಇದು ಮತ್ತೆ ಮಧ್ಯಾಹ್ನದಿಂದ ಯಾವುದೇ ಲಾಗ್ ಮಾಡಲಿಲ್ಲ ಸ್ನೇಹಿತರೆ, ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬೇರೆ ಬೇರೆ ಎಲ್ಲ ಕೆಲಸ ಬಂದು. ಇದು ಮತ್ತೆ ಸಂಜೆ ಮನ್ವಿತ ಸ್ಕೂಲಿಂದ ಬಂದಮೇಲೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಅಲ್ಲಿವರೆಗೆ ನಾನು ಕೆಲಸ ಅದಾವು,
ನಾವು ತಿಂತೀನಿ ಸ್ವಲ್ಪ.
ಕೆಲಸ ಮಾಡಿಕೊಂಡು ತಂಬಲ್ಲಿ
ನಂಗೆ ಹಾಕಕ್ ಬರ್ತಾ.
ಹಾಕು. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತೆ 5 ಗಂಟೆ. ಮನ್ವಿತಿಗೆ ಬರೋದ್ಲಿಗ ಫ್ರೆಶ್ ಅಪ್ ಮಾಡಿಸಿ ಊಟ ಹಾಕೊಟ್ಟಿನ್ರಿ. ಊಟ ಮಾಡ್ಕೊತ ಕೂತಾನ. ಟಿವಿ ಹಚ್ಕೊಟ್ಟೇನಿ, ಟಿವಿ ನೋಡ್ಕೊತ ಊಟ ಮಾಡ್ತಾನೆ. ಇಲ್ಲಾಂದ್ರೆ ಊಟನ ಮಾಡೋದಿಲ್ಲ ಹುಡುಗ, ಮತ್ತೆ ರಾತ್ರಿನೂ ಊಟ ಮಾಡಲ್ಲ. ಹಂಗಾಗಿ ಟಿವಿ ಹಾಕೊಟ್ರೆ ಅದು ನೋಡ್ಕೊತ ಊಟ ಮಾಡ್ತಾನೆ. ನಮ್ಮ ತನುಗ ಹಾಲು ಬೇಕಂದ್ರೆ ಹಂಗಾಗಿ ಹಾಲು ಕಾಸಾಕಿಟ್ಟಿಲ್ಲ ಅದಾವು, ಹಾಲು ಹಾಕೊಡ್ತೀನಿ. ಕೆಲಸ ಭಾಳ ಐತ್ರಿ ಸಂಜೆದು ಪೂರ್ತಿ ಬತ್ ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. ಬಾಂಡೆ ಅದಾವು, ಸ್ವಲ್ಪ ಬಟ್ಟೆ ಅದಾವು, ಅವನು ತೊಳಿಬೇಕು. ಈಗ ಸಂಜೆ ಕೆಲಸ ಮಾಡೋಣ ಬರ್ರಿ.
ನೋಡಿನ.
ಏ ತನು, ತನು ಪುಟ ಬಾಯಲ್ಲಿ. ನೀವು ಹೇಳಿದ್ರಿ, ಒಬ್ರು ಸಿಸ್ಟರ್ ಹೇಳಿದ್ರಿ, ನಾನು ಇಷ್ಟು ಕೊಡಕ್ಕೆ ಕೆನೆ ಬರ್ತ್ರಿ ಎಮ್ಮೆ ಹಾಲಿಂದ ಅಂತೇಳಿ ನೋಡಕ್ಕೆ ಹೋಗು ಅಂತೇಳಿ ಒಬ್ರು ಕಮೆಂಟ್ ಹೇಳಿ ಹಾಕಿರಿ. ಅದನ್ನ ಸ್ಕಿನ್ಗೆ ಹಚ್ಕೋರಿ, ಮುಖಕ್ಕೆ ಹಚ್ಕೋರಿ, ಸ್ವಲ್ಪ ಅರಶಿನ ಹಾಕಿ ಅಂತ ಹೇಳಿರಿ. ನೋಡೋಣ, ನಾನು ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಒಟ್ಟ ಮಾಡಿಲ್ಲ, ನಾನು ಮುಖಕ್ಕೆ ಏನು ಹಚ್ಚೋದಿಲ್ಲ ಒಂದನೇದಾಗಿ. ಇವತ್ತು ನೀವು ಹೇಳಿರಿ ಅಂತೇಳಿ ಆಯಿತಾ, ಸರಿ ಬಾಯ್ ತಗೊಬಾ ಕೊಡ್ತೀನಿ.
ನಂಗೆ ಸಾಕು.
ಇವತ್ತು ರಾತ್ರಿಗೆ ಈಗ ಈಶಾ ಮಾಡಕ್ಕೆ ಏನು ಬಂದೈತ್ರಿ ಮತ್ತೆ ನೀನು ತಂದಿದ್ದು ಹೌದಾ?
ಹೌದಾ?
ಇವತ್ತು ಕಟಿಂಗ್ ಮಾಡ್ಸ್ಕೊಂಬಂದ್ರಿ ಅವ್ರ ಪಾಪ ಎಷ್ಟು ಚೆನ್ನಾಗಿ ನೋಡ್ರಿ, ಮುದ್ದು ಮುದ್ದಾಗಿ ಆಗ್ಯಾನ.
ಇಲ್ಲಿ ಲೈನ್ ಆಯ್ತಲ್ಲ.
ಅಲ್ಲಿ ಲೈನ್ ಹಾಕ್ಯಾರನ್ರಿ. ನಾ ಎಷ್ಟು ಸರಿ ಹೇಳ್ತೀನಿ, ಆ ಥರ ಸ್ಟೈಲ್ ಗಿಲ್ ಮಾಡಿಸ್ಬೇಡ್ರಿ ಅವನ್ಗೆ, ಸಣ್ಣವನ್ಗೆ, ಅದೊಂದು ಸಣ್ಣರದಾರ ಅವ್ರೇನು ಹಂಗೆ ಸಾದಾ ಮಾಡಿಸ್ರಿ ಅಂದ್ರೆ ಮುದ್ದಾಮಂಗೆ ಮಾಡ್ಸ್ಕೊಂಡ್ ಬರ್ತಾರ ಅವ್ರು.
ಲೈನ್ ಎಲ್ಲ ಇಲ್ಲಿ.
ಹೇಳಿ ಏ ಸೌಂಡ್ ಕಡಿಮೆ ಇಟ್ಕೊರಿ ಟಿವಿ
ನಾ ಕೊಡ್ತೀನಿ ಅಂದ್ರೆ ಕೊಡು.
ಗಟ್ಟಿ ಹಿಡ್ಕೊ. ಹಾಂ ಹಾಂ ಕೊಡ್ತೀನಿ ಪ್ಯಾಲ. ಆಯ್ತು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಈಗ ನಾಳೆ ನಮ್ಮ ಸ್ಕೂಲಾಗ ಕ್ಲೇ ಕಾಂಪಿಟೇಷನ್ ಐತಿ. ಅದಕ್ಕೆ ಮಣ್ಣು ತಗೊಂಡು ಬಂದು ಪೇಂಟ್ ಹಚ್ಚಕ ಅದಕ್ಕೆ ಮಣ್ಣು ತಗೊಂಬಂದಲ್ಲ.
ಇಲ್ಲೇನ ಅದನ್ನ ಇಲ್ಲೇ ಕಲ್ಸೋಣ.
ಹಾಂ. ಹ್ಞೂ.
ಹ್ಞೂ ಸರಿ.
ನನಗೆ ಬೇಕಾಗಿರೋದು ನನಗೆ ಸಿಕ್ಕಿದೆ. ಇನ್ನು ಮುಂದೆ ಯಾವ ಆಟನೂ ನಡೆಯೋದಿಲ್ಲ.
ಕಿಚ್ಚಕ್ಕೆ ಇಡಬೇಕಂತ.
ಆ ಮನೆಗೆ ಬಂದ್ರೆ ಅದಕ್ಕೆಲ್ಲ ಸರಿ ಹೋಗುತ್ತೆ. ನನ್ನ ಮಗನಿಗೆ ಬೇಕಾಗಿರೋದನ್ನ ನಾನು ಕೊಡ್ತೀನಿ.
ಹ್ಞೂ ಓಕೆ ಬಾ.
ನನ್ನ ಮಗನಿಂದ ನನಗೆ ಏನ್ ಬೇಕೋ.
ಇವತ್ತು ಮನ್ವಿತ ನಿನ್ನೆನೇ ಹೇಳಿದ್ರಿ ಅವನು, ನನ್ಗೆ ಏನು ಶನಿವಾರ ಇದು ಕ್ಲೇ ಮಾಡೋ ಕಾಂಪಿಟೇಷನ್ ಐತಿ ಮಮ್ಮಿ ಅಂತೇಳಿ ಬರತ್ಲೇ ಜಗಳ ತೆಗ್ದಿದ್ದ.
ಸರಿತಾ ಬಾ, ಬಾ ಅಂದೆ.
ನಂಗೆ ಕ್ಲೇ ಬೇಕು ಕ್ಲೇ ಬೇಕು ಅಂತೇಳಿ. ಅದು ರೇಡಿ ಇದು ಸಿಗುತ್ತಲ್ಲ ರೀ ಅಂಗಡ್ಯಾಗ, ಅದು ಎಲ್ಲಿ ಸಿಗುತ್ತಂತ ಗೊತ್ತಿಲ್ಲ ನನಗಿಲ್ಲಿ. ಹಾಗಾಗಿ ನಾನೇನು ಮಾಡಿದೆ, ಆ ಮಣ್ಣಿಲ್ಲೇ ಮಾಡಕ್ಕೆ ಬರ್ತಲ್ಲ, ನಾವೆಲ್ಲ ಸಣ್ಣವರಿದ್ದಾಗ ಇದನ್ನ ಜಾಸ್ತಿ ಜಾಸ್ತಿ ಆಟ ಆಡ್ತಿದ್ವಿ ರೀ. ಹಾಗಾಗಿ ಮನ್ಯಾಗ ಯಜಮಾನ್ರು ಗಿಡಗಳು ಹಚ್ಚಕ್ಕೆ ತಂದಿರೋಂಥ ಮಣ್ಣು ಜಾಸ್ತಿ ಇತ್ತು ರೀ, ಟೆರೆಸ್ ಮೇಲೆ ಇಟ್ಟಿದ್ರು. ಹಾಗಾಗಿ ಅದನ್ನ ತೊಗೊಂಡು ಬಂದೆ, ಅದರಲ್ಲೇ ಮಾಡಿಕೊಟ್ರೆ ಆಯ್ತು ಅಂತೇಳಿ. ಅಂದ್ರೆ ಕ್ಲೇ ಅದನ್ನು ರೆಡಿ ಮಾಡ್ಬೇಕು ರೀ ನಾಳೆ ಅಲ್ಲಿ ಹೋಗಿ ಮಾಡಕ್ಕೆ ಅವ್ನಿಗೆ. ಇವತ್ತು ಸಂಜೆ ಕೆಲಸ ಎಲ್ಲ ಮುಗ್ಸೋಣ, ಅಡುಗೆ ಇಲ್ಲ ಏನೂ ಇಲ್ಲ. ನೋಡ್ತಿರ್ಬೋದು ಅಲ್ಲೇ ಕತ್ಲಾಗೈತಿ, 7 ಗಂಟೆ 7:30 ಆಗೈತೆ ರೀ ನಾ ಇದು ಮಾಡೋಕೆ ಚಾಲು ಮಾಡಿದಾಗ. ಅವ್ನಿಗೆ ಏನಾದರೂ ಈ ಥರ ಹೇಳಿದ್ರೆ ಮುಗಿದು ಹೋತು, ಅದು ಮಾಡಿಕೊಡೋರ್ಗೆ ಬಿಡಲ್ಲ ರೀ, ಅಷ್ಟು ಜೀವ ತಿಂತಾರೆ ಮನ್ವಿತ್. ಒಂದು ಮಾತಿಗೆ ಸುಮ್ಮನೆ ಆಗೋದಿಲ್ಲ, ಒಟ್ನಲ್ಲಿ ಅವ ಹೇಳಿದ್ದು ಆಗಬೇಕದು. ಸ್ಕೂಲಾಗ ಏನು ಹೇಳ್ತಾರೆ ಅದನ್ನ ಕಂಪಲ್ಸರಿ ಮಾಡ್ಕೊಂಡು ಹೋಗ್ಬೇಕು ಅವನು. ಹಾಗೆ ಏನೊಂದು ಕಾರಣ ಕೊಟ್ಟರು ಸುಮ್ಮನೆ ಆಗೋದಿಲ್ಲ. ಹಾಗಾಗಿ ಅದನ್ನ ಪೂರ್ತಿ ಭಾಳ ಹಳ್ಳಳ್ಳ ಎಲ್ಲ ಈ ಥರ ಸರಿ ಆಗೋದಿಲ್ಲ. ಸಾಣಿಸಿದೆ ಅದನ್ನು ಒಂದು ಜರಡಿ ತೊಗೊಂಡು ಸಾಣಿಸಿ ಈ ಥರ ಕಲ್ಸಾಕತ್ತೀನಿ ರೀ. ಚಲೋ ಇತ್ತು ಮಣ್ಣು. ಇನ್ನೇನದು ಏನದು ಎರೆ ಮಣ್ಣು ಅಂತ ಬರ್ತಲ್ಲ ರೀ, ಯಾವ ಮಣ್ಣು ರೀ ಅದು? ಹುತ್ತದ ಮಣ್ಣು ರೀ. ಭಾರಿ ಮಸ್ತ್ ಇರ್ತೈತಿ, ಭಾಳ ಜಿಗಿ ಇರ್ತೈತಿ. ಸಾಣಿಸಿ ಈ ಥರ ಕಲಸಿದ ಪರ್ಫೆಕ್ಟಾಗಿ ಬಂತು ಕ್ಲೇ ಮಾತ್ರ. ಮಸ್ತಾಗಿ ಎಲ್ಲನೂ ಮಾಡ್ಬೋದು ಅದ್ರೊಳಗೆ. ನಾವು ಸಣ್ಣವರಿದ್ದಾಗೆಲ್ಲ ಸಿಕ್ಕಾಪಟ್ಟೆ ಆಟ ಆಡ್ತಿದ್ವಿ ರೀ ಇದೆಲ್ಲ. ಈಗ ಅದ ಕಾಂಪಿಟೇಷನ್ ಮಕ್ಕಳಿಗೆ ನಮ್ಮ. ಆದ್ರೆ ನಾವು ಅವಾಗೆಲ್ಲ ಇವುಗಳನ್ನ ನಮ್ಮದು ಡೈಲಿ ಆಟದಾಗ ಆಟನ ಇವೆಲ್ಲ ಇರೋ ಅವಾಗ. ಯಾರೆಲ್ಲ ಈ ಥರ ಆಟ ಆಡೀರಿ ಕಮೆಂಟ್ ಮಾಡಿ ಹೇಳಿರಿ. ನಾವಂತೂ ಸಿಕ್ಕಾಪಟ್ಟೆ ಆಟ ಆಟ ಆಡೀವಿ. ಆಮೇಲೆ ಏನೆಲ್ಲ ಮಾಡ್ತಿದ್ವಿ ಅವೆಲ್ಲ ನೆನ್ಸ್ಕೊಂಡು ಇವತ್ತು ಒಂಥರ ಹೆಂಗೆ ಗೊತ್ತು ರೀ, ಆ ಹಳೆಯ ನೆನಪುಗಳೆಲ್ಲ ಮರುಕಳಿಸಿದೆ ನನಗೆ ಮನ್ವಿತಂದು ಇದೊಂದು ಕೆಲಸದಿಂದ. ಹಂಗೆ ಅವ್ನ್ಗೆ ಫಸ್ಟ್ ಟೈಮ್ ರೀ ಅವ ಈ ಮಣ್ಣು ಅದು ಇದು ಗೊತ್ತೇ ಇಲ್ಲಲ್ಲ ಜಾಸ್ತಿ ಮುಟ್ಟೋದು ಅದನ್ನೆಲ್ಲ ಈ ಥರ ಆಡೋದವ್ರಿಗೆ. ಅದಕ್ಕೆ ಇದು ಸ್ಕೂಲೇ ಕಾಂಪಿಟೇಷನ್ ಅನ್ನೋ ಒಂದು ಕಾರಣಕ್ಕಷ್ಟೇ ಬಂದೇನೆ ರೀ ಅವ ಇಂಥದಕ್ಕೆ, ಇಲ್ಲ ಬರೋದಿಲ್ಲ. ಅವ್ರ ಸ್ಕೂಲ್ನಾಗ ಏನೋ ಒಂದು ಕಾಂಪಿಟೇಷನ್ ಐತೆ ಅಂತೇಳಿ ಅದಕ್ಕೆ ನಿಂತ್ಕೊಂಡಾನ. ಕಲಿಸ್ಕೊಡು ನಂಗೆ ಮಾಡು ಅಂತೇಳಿ ಅಂತ ಶೇಪ್ಸ್ ಮಾಡ್ತೀನಿ ನಾನು ಅಂತಂದ. ಆದ್ರೆ ನಾನು ಬೇಡ ಅಂತಂದೆ. ಶೇಪ್ಸ್ ಎಲ್ಲ ಬೇಡ, ಮಾಮೂಲಿ ಎಲ್ಲರೂ ಮಾಡ್ತಾರೆ, ಬೇರೆ ಬೇರೆ ಏನಾದರೂ ಮಾಡು ಅಂತೇಳಿ ನನ್ಗೆ ಗೊತ್ತಿರೋ ಕೆಲವೊಂದು ಕಲಿಸ್ಕೊಟ್ರಿ.
ಹೆಂಗೈತೆ ನೋಡ್ರಿ, ಹೆಂಗೆ ಮಾಡೀನಿ ನಗಬೇಡ್ರಿ, ನಂಗೆ ಗೊತ್ತಿರೋ ಅಷ್ಟು ನಾನು ಮಾಡಿ ತೋರ್ಸೀನಿ ಮನ್ವಿತಿಗಿಲ್ಲಿ. ನನ್ಗೆ ನಾವು ಜಾಸ್ತಿ ಏನವು ಅಡುಗೆ ಮನೆಯೊಳಗಿರೋವಂಥ ಪಾತ್ರೆ ಪಗಡೆ ಅವನ್ನೆಲ್ಲ ಮಾಡ್ತಿದ್ದೆ ರೀ. ಅದನ್ನು ಮಾಡಿದೆ, ಅವನು ಕೂಡ ಮಾಡಿ ತೋರಿಸಿದೆ. ಈ ಥರ ಮಾಡು ನೀನು ನಾಳೆ ಅಂತ ಹೇಳೀನಿ ರೀ. ಏನು ಮಾಡ್ತಾನೋ ಗೊತ್ತಿಲ್ಲ, ಯಾವುದು ಮಾಡಿಬಿಡ್ತಾನೋ ಏನೋ ಗೊತ್ತಿಲ್ಲ. ಆದ್ರೆ ಒಂದು ಸರಿ ನೋಡಿಬಿಟ್ರೆ ಅವ್ನಿಗೆ ಹೆಂಗೆ ಗೊತ್ತಾಗತ್ತೆ ರೀ. ನಾವೆಲ್ಲ ಇಷ್ಟಿರೋತ್ಲೆ ಆಡ್ತಾ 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 ದಿನ ಬೆಳಗಿರತ್ಲೆ ನಮ್ದು ಆಟ ಇದು. ಅವಾಗ ಅವು ಪರ್ಫೆಕ್ಟ್ ಆಗಿಬಿಟ್ಟಿರ್ತದವು. ಆದ್ರೆ ಅವ್ನಿಗೆ ಇದೇ ಫಸ್ಟ್ ಟೈಮ್ ಈ ಥರ ಎಲ್ಲ ಮಾಡೋದು, ಹಿಂಗೂ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ ಹುಡುಗಗೆ. ಗೊತ್ತಿಲ್ಲ ಅದೇನು ಮಾಡ್ತಾನೆ ಅಂತೇಳಿ. ನಾನಂತೂ ಕಲಿಸಂತೂ ಕೊಟ್ಟೀನಿ ಈ ಥರ ಮಾಡೋದು ನೋಡು ಅಂತೇಳಿ. ಅದನ್ನ ನಾಳೆ ಒಯ್ಬೇಕಂತ್ರಿ. ಅದಕ್ಕೆ ಒಂದಿಷ್ಟು ಏನೇನೆಲ್ಲ ಬೇಕು ಅದೆಲ್ಲ ಹೇಳಿದೆ, ಅದನ್ನೆಲ್ಲ ರೆಡಿ ಮಾಡಿಕೊಟ್ಟೆ ನೋಡಿರಿ. ಈ ಥರ ಮಾಡಿ ನಾನು.
ಇದು ಒಂದು
ಪರಾಯ್ ಪರಾಯ್
ಒಣಗ್ಬೇಕ್ರಿ, ಒಣಗಿನ ಡ್ರೈ ಆಕಾವಲ್ಲ ಅವಾಗ ಏನು ಅಂಟಲ್ಲ. ನಮ್ಮ ತನು ಏನೇನೋ ಮಾಡ್ದೆ ಎದ್ರುಕೊಂಡಿದ್ನ. ಇದು ಮುಚ್ಚಳ, ಇದೊಂದು ಅಡುಗೆ ಮಾಡೋ ಸಾಮಾನು, ಇದು ಕಡಾಯಿ. ಕಡಾಯಿ ಭಾರಿ ಐತೆ ನೋಡ್ರಿ, ಚಂದ ಐತಿ. ಕೈ ಬಿಡಮ್ಮ. ಒಲಿ ರೀ, ಒಲಿ ಮಾಡಿ ಹಳ್ಳಿ ಸ್ಟೈಲ್ ಒಲಿವು, ನಮ್ಮ ತವ್ರ ಮನೇನ ಒಲಿ. ಇದೊಂದು ಗುಂಡಾಲಿ, ಅದ್ರ ಮೇಲೆ ಮುಚ್ಚಳ. ನಮ್ಮ ಮನುಗೆ ಇದು ನಾ ಮಾಡೀನಿ ರೀ, ಅದನ್ನ ಮನು ಕಡೆಯಿಂದ ಮಾಡ್ಸೀನಿ. ಆದರೆ ಈ ಕಡಾಯಿಗೆ ನಾನೇ ಮಾಡೇನಿ ರೀ, ಒಲಿ ಅವ ಮಾಡ್ಯಾನ ಮನು.
ಪಲ್ಲಾಯಿ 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 ಪಲ್ಲಾಯಿ.
ನಾ ಮಾಡೋದು ನೋಡಿಕೊಂಡು ಸರಿ ಅಮ್ಮ ಬೆಳಕು ಬಿಡ್ರಿ, ನೀ ಕೈ ತೆಗಿ ಮನು. ನಮ್ಮ ಮನು ಮಾಡ್ಯಾನ ರೀ ಒಲಿ, ಆ ಸ್ಪೂನ್ ಅವ ಮಾಡ್ಯಾನ.
ಇದು ಇದು
ಹಾಂ, ಇದ್ರಾಗ ಇಡಿ ಸ್ಪೂನ್ ಇದ್ರ. ಹಾಂ, ಈ ಕಡಾಯಿ ಕರೆಕ್ಟಾಗಿ ಅಂಟಿಸಮ್ಮ, ಇದನ್ನ ಟೈಟಾಗಿ ಅಂಟಿಸ್, ಹಿಂಗೆ ಬಿಗಿ ಆಗ್ಬೇಕದು.
ಅನ್ಸಕ್ ಬರಲ್ಲ
ಅದೇನು ಇನ್ನೇನು ಕಡೆಯಲ್ಲ ಆಯಿತಾ, ನೀಟಾಗಿ ಮಾಡೋಣ.
ಮಮ್ಮಿ, ಇದು ಅನ್ನತ್ತೆ ಇಲ್ಲ.
ಸರಿ, ಇದು ಸ್ಪೂನ್ ರೀ. ಈ ಕಡಾಯಿಗೆ ಇದೊಂದು ಸ್ಪೂನು.
ಮಮ್ಮಿ ಮಮ್ಮಿ, ಇದು ಅನ್ನತ್ತೆ ಇಲ್ಲ.
ಓಪ ವಾವ್, ಹೆಚ್ಚು ಕಾಣತೈತೆ ನೋಡ್ರಿ.
ಈಗ 10 ಸ್ಪೂನ್.
ಅದು ಒಣಗೈತಿ. ಹ್ಞೂ ಸರಿ, ಇಡ್ ಕೆಳಗೆ.
ಅಮ್ಮ ಅಲ್ಲಿ ತೆಗಿಬಾರ್ಲೆ ಹಂಗ.
ಹ್ಞೂ, ಒಲಿ ರೀ,
ಉಂಟಲ್ಲ.
ಕ್ಲೇ ಮಾಡಲಿ, ಕಿಚನ್ ವೆಸಲ್ಸ್ ರೀ ಇವೆಲ್ಲ. ಕಡಾಯಿಗೆ ಯಾವ್ದು ಇಷ್ಟ ಐತಿ ಕಮೆಂಟ್ ಮಾಡಿ ಹೇಳ್ರಿ. ಒಲಿ ಚಂದ ಐತೋ, ಈ ಗುಂಡಾಲಿ ಚಂದ ಐತೋ, ಕಡಾಯಿ ಚಂದ ಐತೋ, ಸ್ಪೂನ್ ಚಂದ ಐತೋ.
ಪಲ್ಲಾಯಿ ಪಲ್ಲಾಯಿ
ಅದು ಬರೀ ಒಂದು ಮುಚ್ಚ ಒಂದು ಮಾಡ್ಬೇಕಿದ್ರಿ. ನಾ ಅಷ್ಟ ಸಾನ್ಸಿದೆ ಹಿಟ್ಟು, ಇದು ಹಿಟ್ಟು ಅಂತೀನೋ ಮಣ್ಣು ಇಷ್ಟು ಆದವು ರೀ. ಅದ್ರೊಳಗೆ ಎರಡು ಒಲೆ ಆಗ್ಯಾವು, ಒಂದು ಕಡಾಯಿ ಐತಿ. ನಂಗೆ ಎಲ್ಲಕ್ಕಿಂತ ನಿಮ್ಗೆ ಯಾವ್ದು ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಎಲ್ಲ ಇಷ್ಟ ಆಗ್ಯಾವ, ಆದ್ರೆ ಎಲ್ಲಕ್ಕಿಂತ ಹೆಚ್ಚಿಗೆ ಇಷ್ಟ ಆಗಿದ್ದು ನಮ್ಮ ಮನ್ವಿತನ ಒಲೆ ಇಷ್ಟ ಆಗೈತೆ ರೀ. ಎಷ್ಟು ಪುಟಾಣಿ ಒಲೆ ಹೆಚ್ಚು ಮಾಡ್ಯಾನ ನೋಡ್ರಿ. ಅವೆಲ್ಲ ಕಡಾಯಿ ಭಾಳ ಇಷ್ಟ ಆಗೈತೆ ರೀ.
ಸ್ಪೂನ್ ಅಂದ್ರೆ
ನಾಳೆ ಏನು ಮಾಡ್ತಾನೆ ಗೊತ್ತಿಲ್ಲ, ಒಟ್ಟು ಅಂತ ತೋರ್ಸಂತ ಕೊಟ್ಟೀನಿ ಹೆಂಗೆ ಮಾಡೋದು ಅಂತೇಳಿ. ಏನು ಮಾಡಿ ಬರ್ತಾನ ಅವ್ನ್ಗೆ ಗೊತ್ತದ.
ಇನ್ನು ನಾನು ಟೈಮ್ ಹೇಳ್ಕೊಡಿ.
ಹಾಂ ಮಾಡು, ನಾ ಅಡ್ಗೆ ಮಾಡ್ತೀನಿ ಹೋಗಿ.
ಆ ಸ್ವಲ್ಪ ನೆನಪು
ಅದ್ಯಾಕೆ ನೆನಪಲ್ಲ, ಮಾಡಿ ಹೆಂಗೆ ಹೆಂಗಿರ್ತಾವೆ ಶೇಪ್ ಸಂಗತಿ ಮಾಡ್ಕೊತ ಹೋಗು, ಬರ್ತೈತಿ.
ಶೇಪ್ಸ್ ಮಾಡ್ತೀನಿ.
ಇದನ್ನ ಮಾಡು. ಈ ಒಲಿ ಅಂತ ಮಾಡೋದು ಗೊತ್ತಾಯ್ತಲ್ಲ, ಈಸಿ ಐತಿಲ್ಲ. ಒಂದು ರೆಕ್ಟ್ಯಾಂಗಲ್ ಮಾಡೋದು ಫಸ್ಟ್ ಮಾಡಿ, ಈ ಬೆರಳಿಲ್ಲ ಎರಡು ಕಡೆ ಇದನ್ನ ಓಪನ್ ಮಾಡ್ಕೊಳ್ಳೋದು ಮಾಡಿ ಮೂರು ಗುಂಡು ಮಾಡಿ ಇಟ್ಬಿಡೋದು. ಅದು ಶೇಪ್ ಒಳಗೆ ಐತಲ್ಲ, ಇದು ರೆಕ್ಟ್ಯಾಂಗಲ್ ಒಲಿ ಫಸ್ಟ್, ಇವು ಸರ್ಕಲ್ಲ ಮೂರು ಗುಂಡು.
Semi circle.
ಹಾಂ, ಇದೊಂದು ಸೆಮಿ ಸರ್ಕಲ್ ಒಳಗೆ ಕಟ್ ಮಾಡ್ಕೊಂಡ್ಬಿಡೋದು ಅವೆರಡನ್ನು.
Mummy, mummy,
shapes ಒಳಗೆ ಒಲಿ ಆತಲ್ಲ, ಸೂಪರ್.
mummy,
ಓಪ ಇಲ್ಲಿ ನೋಡ್ರಿ ಫ್ರಂಟ್ ವ್ಯೂ. ಮಾಡ್ಯಾನ. ಫಸ್ಟ್ ಟೈಮ್ ರೀ ಅವ ಮಣ್ಣ ಮುಟ್ತಿದ್ದಿಲ್ಲ, ಹಂಗೆ ಮಾಡವನು. ಮತ್ತು ಇವ ಸ್ಕೂಲಲ್ಲ, ಸ್ಕೂಲ್ ಅಂದಮೇಲೆ ಎಲ್ಲ ಮಾತು ಕೇಳ್ತಾನೆ ರೀ ಅವ. ಸ್ಕೂಲ್ನಾಗ ಬಂದು ಸಂಜೆಯಿಂದ ಅನ್ಕೊಂಡಾಗತ್ತ ನಂಗೆ ಕ್ಲೇ ಬೇಕು ಕ್ಲೇ ಬೇಕಂತೇಳಿ.
ಮಮ್ಮ, ಪೇರೆಂಟ್ಸ್ ಸಿಗ್ನೇಚರ್ ಮಾಡೋಗ.
ಹಾಂ, ಮಾಡ್ತೀನಿ. ಅದು ಆಯ್ತು ರೀ, ಅಡುಗೆ ಮನೆಗೆ ಹೋಗೋಣ. ಬರೀ ಇದಾಯ್ತು ಇವನ್ ಸಲುವಾಗಿ.
ತೊಳ್ಳು.
ಏನು ತೊಳ್ಬೇಕು ನಿಂಗೆ?
ಫೋನ್.
ಸ್ನೇಹಿತರೆ, ಈಗ ನೋಡ್ರಿ ನಮ್ಮ ತನ್ಮಯ ಇವತ್ತು ಬೇಗ ಮಲ್ಕೊಂತು. ಯಾಕಂದ್ರೆ ಮಧ್ಯಾಹ್ನ ಮಲ್ಕೊಂಡಿದ್ದಿಲ್ಲ ರೀ ಅವ. ಅಲ್ಲಿಗೆ ಹೋಗಿ ಬಂದಮೇಲೆ ಗಾಡ್ಯಾಗ ಆಟ ಆಡಿ ಆಡಿ ಸುಸ್ತಾಗಿದೆ. ಬೇಗ ಊಟ ಮಾಡಿಸಿದೆ, ಮಲ್ಕೊಂಬಿಟ್ಟೆ 9 ಗಂಟೆಗೆ. ಮನ್ವಿತಂದು ಇಷ್ಟೊತ್ತು ಹೋಮ್ವರ್ಕ್ ಅದು ಇದು ಐತಿ ಎಲ್ಲ ಮುಗಿಸಿದ್ವಿ. ಯಜಮಾನ್ರು ಬಂದು ಎಗ್ ರೈಸ್ ಮಾಡಿದ್ರಿ. ಆಮೇಲೆ ರೊಟ್ಟಿ ಇದ್ದು, ಹಾಗಾಗಿ ಅದಕ್ಕೆ ಆಮ್ಲೆಟ್ ಹಾಕೊಳತ್ತಾರ. ಈಗ ಒಂದು ಹಾಕಿ ಕೊಟ್ರ ನಮ್ಗೆ. ಆಮೇಲೆ ಶ್ರಾವಣ ಒಂದು ಚಾಲು ಆತಲ್ರಿ ಈಗ. ಇವತ್ತು ತಾರೀಕು 2, ಇನ್ನು ನಾಳೆ ಒಂದೇ ದಿನ ಇಲ್ಲ. ಅದಕ್ಕೆ ನಾಡ್ದಿಂದ ಶ್ರಾವಣ ಚಾಲುವು. ಮೊಟ್ಟೆ ಮಾಡೋದಿಲ್ಲ ನಾವು. ಮೊಟ್ಟೆ ಭಾಳ ಸ್ಟಾಕ್ ಅದಾವೆ ರೀ ಮನ್ಯಾಗ. ಭಾಳ ಅಂದ್ರೆ
ನಾಳಿಂದ ಅಲ್ಲಿವರೆಗೆ.
1 ಮಂತ್ ಫುಲ್, ನೆಕ್ಸ್ಟ್ ಅಮಾಸೆವರೆಗೆ ಒಂದು ತಿಂಗಳು. ಹಾಗಾಗಿ ಖಾಲಿ ಮಾಡಿಬಿಡೋಣ ಅಂತೇಳಿ ಆಮ್ಲೆಟ್ ಆಗತ್ತೆ ರೀ. ಬೇಬು ನಮ್ಮ ಮನ್ವಿತಿಗೆ ಎಗ್ ರೈಸ್ ಫೇವ್ರೇಟ್ ರೀ. ಮನ್ವಿತಿಗೆ ಅಷ್ಟೇ ಅಲ್ಲ, ನಮ್ಮ ಮನ್ಯಾಗ ಆಲ್ಮೋಸ್ಟ್ ಎಗ್ ರೈಸ್ ಇಷ್ಟಪಡ್ತೀವಿ. ನಾವೇನು ನಾನ್ ವೆಜ್ ತಿನ್ನೋರಲ್ಲ ಏನಲ್ಲ ಅಲ್ರಿ.
ಇಲ್ಲಿ ನಮ್ಗೆ ಅಷ್ಟು ಗೊತ್ತಿಲ್ಲ ಹುಡುಗರ ಸಂಬಂಧ.
ಹಾಂ
ಒಬ್ರು ಮನ್ಯಾಗ ನೋಡಿ ಬಂದಾರ್ರಿ, ಬೇಕು ಬೇಕಂತ ಕೂತಾರು. ಇದು ಯಾವ್ದ್ರ ಪಿಂಜರ ಅಂದ್ರೆ ಇದೇನು ರೀ?
ಹಾಂ ರೀ.
ಇದು ಹೆಸ್ರು ಏನು ರೀ ಇದು?
ಈಗ ಸಪೋಸ್ ಇದು ತೊಗೊಳತ್ತೀರಂದ್ರೆ ಮನಿದಾಗ ಇಡ್ತೀರಂದ್ರೆ ತಗೋರಿ.
ಹಾಂ ಹಾಂ, ಮನ್ಯಾಗ ಬೇಕಾಗೈತೆ ರೀ.
ಹಾಂ, ಇಲ್ಲ ನಿಮ್ಗೆ ಹ್ಯಾಂಗ್ ಮಾಡೋದು ಇತ್ತಂದ್ರೆ ಇದು ತೊಗೊಂಡು ಹೋಗ್ರಿ.
ಹಾಂ, ಹ್ಯಾಂಗೆ ಮಾಡೋದಿತ್ತಂದ್ರೆ?
ಹಾಂ, ಔಟ್ಸೈಡ್ ಇಟ್ಬಿಡೋದು, ಸುಮ್ಮ ಹ್ಯಾಂಗ್ ಮಾಡೋದು.
ಹಾಂ ಹಾಂ ಹಾಂ,
ಇದು ಪ್ಯಾರಾಕೀಟ್ಸ್ ರೀ, ಅದು ಪ್ಯಾರೆಟ್ನಲ್ಲೇ ಬರ್ತವೆ.
ಪ್ಯಾರೆಟ್ ಕಿಡ್ಸ್. ಹಾಂ ರೀ. ಹಾಂ ಹಾಂ ಹಾಂ,
ಇವೆಲ್ಲ ಫಿಂಚ್,
ಪಿಂಚ್ ರೀ. ಇವು ಬೇರೆ ದೇಶದ್ವೇನು ರೀ?
ಎಲ್ಲ ಬೇರೆ ದೇಶದ ಲೋಕಲ್ ಸಾಕಕ್ಕೆ ಸೇಲ್ ಮಾಡೋಕೆ ಬರೋದಿಲ್ಲ ರೀ.
ಬರೋದಿಲ್ಲ ರೀ. ಹಾಂ ಹಾಂ
ಹಾಂ, ಇಲ್ಲಿಂದ ತಗೊಂಡು ಬೇರೆ ಕಂಟ್ರಿಲಿಂದ ತರಿಸಿ ಉತ್ಪತ್ತಿ ಮಾಡ್ಬೇಕು.
ಹ್ಞೂ. ಇದು ನಿಮ್ಮ ಕಡೆ ಮೇಲೆ ಹೊಸ ಮರಿಗಳಾಗ್ಯಾವ ಅನ್ಸದ್ರೊಳಗೆ?
ಹಾಂ ರೀ,
ಹೊಸ ಮರಿಗಳೇನಾರ ಆಗ್ಯಾವನ್ರಿ ಇಲ್ಲಿ? ಇಲ್ಲಿ ಬಂದು ನಿಮ್ಮ ಮರಿ
ಹೊಸ ಅದ ರೀ ಒಂದು ಎರಡು ಮೂರು.
ನಮ್ಗೆ ಇಲ್ಲಿ ವಾತಾವರಣಕ್ಕೆ ಹೊಂದಂಥ ಒಂದು ಜೋಡಿ ಕೊಡ್ರಿ, ಒಂದು ಗಂಡು ಒಂದು.
ಇವೆಲ್ಲ ಇಲ್ಲೇ ಹುಟ್ಟಿದ್ದು.
ಇಲ್ಲೇ ಹುಟ್ಟಿದ್ದೀರಾ?
ಹಾಂ,
ಹಾಂ ಹಾಂ. ಎಷ್ಟು ಬೀಳ್ತು ಸರ್ ಒಂದು ಜೋಡಿದು?
ಇದು.
ಸ್ನೇಹಿತರೆ, ಊಟ ಎಲ್ಲ ಆಯ್ತು ರೀ. ಏನಪ್ಪ ಅಂದರೆ ನಿಮ್ಗೆ ನಾನು ಈಗ ಒಂದು 4-5 ದಿವಸದ ಹಿಂದೆ ಒಂದು ಲಾಗ್ ಹಾಕಿದ್ದೆ. ನಾವು ಹೊಸ ಒಂದು 2 ದಿನದಿಂದ, ಹಾಂ ಸರಿ, 2 ದಿನದ ಲಾಗ್ ಹಾಕಿದ್ದು ರೀ.
2 ದಿವಸ ಜಸ್ಟ್, 4 ದಿನ ಅಲ್ಲ ಅದು.
ನಾವು ಹೊಸ ಒಂದು ಏನೋ ಒಂದು ಕೆಲಸ ಚಾಲು ಮಾಡಕತ್ತೀವಿ, ಬಿಸ್ನೆಸ್ ಅಂತಲೇ ಹೇಳ್ಬೋದು ಅಂತೇಳಿ. ಅದೇ ಲವ್ ಬರ್ಡ್ಸ್ ಇದು ಮಾಡಿ ತರಬೇಕಂತ ಅಂದ್ಕೊಂಡಿದ್ವಿ. ಅಂದರೆ ಕೆಲವೊಂದು ಒಂದಿಷ್ಟು ಕಡೆ ಕೇಳಿದ್ರಿ, ಚಲೋ ಐತೆ ಅದು ಮಾಡ್ಬೋದು, ಜಾಸ್ತಿ ಏನೂ ಖರ್ಚಿರಲ್ಲ ಹಂಗೆ ಎಲ್ಲ ಅಂದಿದ್ದಕ್ಕೆ ನಾವು ಅದನ್ನ ಮನ್ಸು ಮಾಡಿದ್ದು ರೀ.
ಅಂದ್ರೆ ಅವ್ನು ಬೆಳೆಸೋದು ಏನು ಅವಕ್ಕೆ ಭಾಳ ಕಷ್ಟ ಇರೋಂಗಿಲ್ಲ, ಅಂದ್ರೆ ಭಾಳ ರಿಸ್ಕ್ ಏನಿರಲ್ಲ.
ಹ್ಞೂ
ಆರಾಮ್ ಸುಮ್ಮ ಒಂದಿಷ್ಟು ನವಣೆ ತಂದು ಹಾಕೋದು, ಒಂದು ಬಟ್ ಒಂದು ಬಾರಿ ಒಳಗೆ ನೀರು ಇಟ್ಟರೆ ಮುಗೀತು, ಆರಾಮಾಗಿ ಅವು ಪಾಡಿಗೆ ಅವಕ್ಕೆ ಇರ್ತಾವೆ, ಚಂದ ಇರ್ತಾವೆ ಅಂತ ಹಿಂಗೆ ಕೆಲವು ಮಂದಿ ನಮಗೆ ಹೇಳಿದ್ರಿ. ನಾವು ಅಲ್ಲಿ ಇಲ್ಲಿ ನೋಡಿದ್ದೆ ರೀ. ಆಮೇಲೆ ಈ ಮೊಬೈಲ್ ಒಳಗೆ ವಿಡಿಯೋ ಒಳಗೆ ನಮ್ಮ ತನು ನೋಡಿ ಭಾಳ ಇಷ್ಟಪಡತ್ರಿ. ಫೋನ್ ಒಳಗೆ ನೋಡ್ತಾರಲ್ಲ ರೀ ಇವರು, ಅವು ಹುಡುಗರು ವಿಡಿಯೋ ನೋಡುವಾಗ ಸಿಕ್ಕಿದ್ದು ನೋಡಿ ನಾವು ಈ ಥರದ ಅವೇನೋ ಹಿಂದಿ ಒಳಗೆ ಮಿಟ್ಟು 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 ಅಂಥೇಳಿ ನಮ್ಮ ತನು ಹಂಗೆ ಇಷ್ಟಪಟ್ಟಿದ್ದಾರೆ.
ಹ್ಞೂ
ಹಾಗೆ ಮೊನ್ನೆ ನಾವು ವಿದ್ಯಾಗೇಟ್ ಹೋದಾಗ ಅಲ್ಲೇ ಐತ್ರಿ ಅದು ಅಂಗಡಿ. ಅವತ್ತು ನಿಮ್ಮ ಮನೆ ವಿಡಿಯೋ ಒಳಗೆ ನೋಡಿರ್ಬೋದು ನೀವು. ಹಂಗೆ ಅವ್ನು ತೋರ್ಸ್ಕೊಂಡಾಗ ಅವು ಭಾಳ ಇಷ್ಟಪಡಕತ್ತಿರು. ನಮ್ಮ ತನು ಡೈಲಿ ಒನ್ ಟೈಮರ ನಂಗೆ ಪ್ಯಾರೆಟ್ ಕೊಡಿಸು, ಅದನ್ನು ನಾಟಕ ಸಾಮಾನು ಮಾಡಿಬಿಟ್ಟನ್ರಿ ಅವ. ನಂಗೆ ಪ್ಯಾರೆಟ್ ತಂದಿಲ್ಲ ಅಂಗಡಿ, ನಾನು ಮನೆ ಬಂದ ತಕ್ಷಣ ಅಂತ ಕೇಳಾವ. ಹಾಗಾಗಿ ತಲೆ ನಾನು ತೊಗೊಂಬಂದೆ, ಅದೇನು ಭಾಳ ಖರ್ಚಿಲ್ಲ ಏನಿಲ್ಲ ಅಂತ ಹೋಗಿ ತೊಗೊಂಬಂದೆ. ತೊಗೊಳಕ್ಕೆ ಹೋಗಿದ್ದೆ ರೀ ನಾನು. ಅದೊಂದು ಏನಂತಾರೆ ಅದು ಗೇಜ್ ಗೂಡು ಮತ್ತು ಪಕ್ಷಿ ಸೇರೆ ಎಲ್ಲ ಸೇರಿ ಒಂದು ಕೇಜ್ ಅಂತಾರೆ ಅದಕ್ಕೆ ಸೇರಿ ಒಂದು 1500 1600 ರೂಪಾಯಿ, ಒಟ್ಟು ಒಂದು 1500 ರೂಪಾಯಿ ಒಳಗೆ ಸಿಗ್ತಾವ್ರಿ ಒಂದು ಮೀಡಿಯಮ್ ಸೈಜಿದ್ದು ಒಂದು ಗೇಜ್ ಅದು ಪಕ್ಷಿ ಸೇರಿ.
ಕೇಜ್ not cage.
ಬಟ್ ಹೊಂದ್ಕೋಬೇಕಲ್ರಿ ಅವ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ವಿಡಿಯೋ ಹಾಕಿ ನೋಡ್ರಿ, ಅಲ್ಲಿ ನೋಡಿರಿ. ಈ ಕಡೆ ಹೊಂದ್ಕೊಂಡು ಪಕ್ಷಿ ಹತ್ರ ಸೇರ್ಕೊಂಡು ಹೊಂದ್ಕೊಂಡು ತೊಗೋದೆಲ್ಲ ಓಕೆ ಆಗಿತ್ತು. ನಮ್ಗೆ ತರೋಕೆ ರೆಡಿ ಆಗಿದ್ವಿ. ಈಕೆ ಫೋನ್ ಮಾಡಿಲ್ಲ, ಆಲ್ರೆಡಿ ಅಂಗಡಿಯಾಗ ಅದೀನಿ, ಇನ್ನೇನು ತೊಗೊಂಡು ಬರೋದು ಅಷ್ಟೇ ರೀ, ಚಾಯ್ಸ್ ಮಾಡೀನಿ. ಆಕೆ ವಾಟ್ಸಪ್ನಾಗ ಫೋಟೋನ ಹಾಕೀನಿ. ಈಗ ಕಮೆಂಟ್ ಎಲ್ಲ ನೋಡಿ ಹೇಳಿದ್ಲು ಹಿಂಗೆ ಏನಾಗುತ್ತೆ ವ್ಯೂವರ್ಸ್ ಅಂಥೇಳಿ ಹೇಳಿ ನಿಮ್ಮ ಮುಂದೆ.
ಭಾಳ ಜನ ಎಲ್ಲ ಕಮೆಂಟ್ ಮಾಡ್ಯಾರಿ. ಬ್ಯಾಟ್ರಿ ತರುವಾಗ ಖುಷಿ ಅನ್ಸತ್ತೆ, ಮಾಡ್ಬೇಕಂತ ಅನ್ನಿಸ್ತೈತಿ. ಗಿಳಿ ಅಂದರೆ ಎಲ್ಲರೂ ಆಕರ್ಷಿತ ಆಗ್ತಾರೆ, ಮಾಡ್ಬೋದು ಅಂತೇಳಿ ಅನಿಸ್ತೈತಿ. ಆದ್ರೆ ಅವ್ನು ತಂದ ಮೇಲೆ ಭಾಳ ಭಾಳ ಕಷ್ಟ ಆಗುತ್ತೆ, ಅದು ಮನೆಯೊಳಗೆ ಸಾಕೊಳ್ಳೋದು ಚಲೋ ಇಲ್ಲ ಅಂತೇಳಿ ಭಾಳ ಜನ ಕಮೆಂಟ್ ಮಾಡೀರಿ. ನಾ ಎಲ್ಲ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿರಿ. ಹಾಗಾಗಿ ನನಗೂ ಒಬ್ರ ಹತ್ರ ಹ್ಞೂ ಮಾಡಿರಿ ಅಂತ ಒಂದು ಪಾಸಿಟಿವ್ ಬರಲಿಲ್ಲ ಅದ್ರೊಳಗೆ. ಹಾಗಿದ್ದಾಗ ಕಂಡು ಕಂಡು ಗೋಡೆ ಹಾಯೋದು ಎಲ್ಲಿದು ಅಂತೇಳಿ ನಮಗೆ ಅನ್ನಿಸ್ತು. ಇಲ್ಲಾಂದ್ರೆ ನಾವು ಗ್ಯಾರಂಟಿ ಅದೇನಾದರೂ ಒಂದು ವೇಳೆ ನಾವು ಲಾಗ್ ಶೇರ್ ಮಾಡ್ಕೊಳ್ಳದೆ ಇದ್ರೆ ತಂದು ಬಿಡ್ತಿದ್ರು ಅದನ್ನೆಲ್ಲ ತಂದು ಅಲ್ಲೇ ಇಷ್ಟೊತ್ತಿಗೆ ಎಷ್ಟು 2-3 ದಿನ ಆಗ್ತಿತ್ತು. ಮೊದ್ಲು ನಮ್ಗೆ ಒಂದು ತಪತ್ಲೆ ಒಂದು ಏನಾದರೂ ಒಂದು ಅದಾವೆ ರೀ ಚಲೋ ಆಗುತ್ತವು. ಇನ್ನು ಮತ್ತೆ ಆ ಥರ
ಈಗಿನ ತಾಪತ್ರಯಗಳು ಉಂಟಾಗತ್ತವು ಒಬ್ಬರ ತಪತ್ಲೆ ಒಬ್ಬರಿಗೆ.
ಮತ್ತು ಅದನ್ನು ತಂದಿಟ್ಕೊಂಡು ಗೊತ್ತಿಲ್ಲನ ಮತ್ತು ಏನೋ ಹಂಗಾದಂಗೆ ಆಕ್ಕಿತ್ತದು. ಹಂಗಾಗಿ ನಾನು ವ್ಲಾಗ್ ಮಾಡ್ಕೊಂಡಿದ್ದು ಚಲೋನ ಆತ, ನಿಮ್ಮ ಜೊತೆ ಶೇರ್ ಮಾಡಿದ್ದು. ನೀವು ಅಷ್ಟೆಲ್ಲ ಹೇಳಿಂದ ಒಂದು ಏನು ಒಂದು ದೊಡ್ಡ ಒಂದು ಏನದು ಏನಂತಾರಲ್ರಿ, ಮುಂದಾಗೋ ಒಂದು ದೊಡ್ಡ
ಒಂದು ಗಂಡಾಂತರ ಅಂತಲೇ ಹೇಳ್ಬೋದು ನನಗೆ ಅನಿಸಿದ ಮಟ್ಟಿಗೆ. ಯಾಕಂತಂದ್ರೆ ನಮ್ಮ ಮನ್ಯಾಗ ಹಿರಿಯರು ಯಾರು ಹೇಳೋರು ಕೇಳೋರು ಇಲ್ರಿ, ನಮ್ಗೆ ತಿಳಿದಿದ್ದ ನಾವು ಮಾಡ್ತಿರ್ತೀವಿ. ಅದನ್ನ ನಿಮ್ಮ ಮುಖಾಂತರ ನೀವಾಗಿ ನಮಗೆಲ್ಲ ಸಬ್ಸ್ಕ್ರೈಬರ್ ನಮ್ಮ ಶಿಲ್ಪ ಯಾವಾಗಲೇ ಹೇಳ್ತಿರ್ತಾರೆ, ನಮಗೆಲ್ಲ ವ್ಯೂವರ್ಸ್ ಮೇಲೆ ಡಿಪೆಂಡ್, ಅವರೆಲ್ಲ ನಮ್ಗೆ ಗೊತ್ತಿಲ್ಲ ಅಂತ ತಿಳಿಸ್ಕೊಡ್ತಾರೆ ಅಂತೇಳಿ. ನಿಜವಾಗ್ಲೂ ಹಾಗೆ ಐತಿ. ನಮ್ಮ ಮನೆ ವಿಷಯ ಒಳಗೆ ಭಾಳ ಹೇಳ್ಕೊಟ್ರೆ ನಮ್ಗೆ ಯಾವ್ದು ಗೊತ್ತಿಲ್ಲ, ಯಾವ್ದು ಮಾಡ್ಬೇಕು ಯಾವ್ದಿಲ್ಲ, ಹೆಂಗೆ ಎಲ್ಲ ಮಾಡ್ಬೇಕಂತೇಳಿ. ಅದೊಂದು ಭಾಳ ಅನುಕೂಲ ಆಯ್ತು. ನಾವು ಅಡ್ವಾನ್ಸಾಗಿ ಅದಕ್ಕೊಂದು ಲಾಗ್ ಮಾಡಿ ಹಾಕಿದ್ವಿ, ಹೆಂಗೆ ಮಾಡ್ಬೇಕಂತ ಮಾಡಿದ್ವಿ ಅಂತೇಳಿ ನೀವೆಲ್ಲ ತಿಳಿಸಿ ಹೇಳಿದ್ರಿ. ಯಾರೊಬ್ರು ಆಮೇಲೆ ಒಂದು 3 ಜನ ಸಬ್ಸ್ಕ್ರೈಬ್ ಮೊದಲು ನಮ್ಮ ಮನೆ ಓಪನಿಂಗ್ ನಂಬರ್ ಕೊಟ್ಟಿದ್ವಲ್ಲ, ಅವರೆಲ್ಲ ಎಲ್ಲರ ಸಿಸ್ಟರ್ಗೂ ನನ್ನ ಕಡೆಯಿಂದ ಭಾಳ ಅಂದ್ರೆ ಭಾಳ ಧನ್ಯವಾದ ತಿಳಿಸ್ತೇನೆ ರೀ. ಕಾಲ್ ಮಾಡಿ ಅವರು ಮಾತಾಡಿದ್ರು, ತರಬೇಡ್ರನ್ನ ಭಾಳ ರಿಸ್ಕ್ ಐತದು, ನೋಡೋಕಟ್ಟ ಚಂದವು. ಆಮೇಲೆ ಇಲ್ಲಿ ಈ ನಮ್ಮ ದೇಶದಲ್ಲ ಅವು ಪಕ್ಷಿಗಳು ಹೊಂದ್ಕೊಳಂಗಿಲ್ಲ, ಹೊಂದಿದ್ರು ಹೊಂದಿದ್ರು. ಆಮೇಲೆ ಪಾಪನ ಅಂತಾರೆ, ಏನೇನೋ ಅದ್ರ ಬಗ್ಗೆ ಒಟ್ಟು ಎಲ್ಲ ಬ್ಯಾಡ್ದಾಗೆ ಬಂತು, ಕೆಟ್ಟದಾಗಿನ ಸುದ್ದಿ ಬಂತು. ಯಾವ್ದು ನೋಡೋಕೆ ಭಾಳ ಚಂದ ಇರುತ್ತೆ, ಅದು ಸನಿಹಕ್ಕೆ ಹೋಗಿ ಅನುಭವಿಸ್ದಾಗ ಗೊತ್ತಾಗುತ್ತೆ ಅದು ಎಷ್ಟು ಇದು ಇರ್ತದೆ ಅಂತೇಳಿ. ನಿಮ್ಮಿಂದ ಒಂದು ದೊಡ್ಡ ಅಪಾಯನ ತಪ್ಪಿದ್ವು ಅಂತಲೇ ಹೇಳ್ಬೋದು ನಾವು. ಆಮೇಲೆ ಶಶಿಕಲಾ ಸಿಸ್ಟರ್ ಅಂತ ನಿಮ್ಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡ್ರಿ, ಅವ್ರೇನೋ 12 ಜೋಡಿಯನ್ನು ಸಾಕಿದ್ರಂತೆ. ಆ ಕಮ್ಮಿ ನೋಡಿ ಮತ್ತು ನನಗೆ ಒಂಥರ ದಂಗ ಆತು, ಯಪ್ಪ ಎಲ್ಲಿದ್ದು ಬ್ಯಾಡ ಬಿಡು, ಏನಂದ್ರೆ ಮನ್ಯಾಗ ನಾನೊಬ್ಬನ ಸಂಭಾಳಿಸೋದಿರ್ತೈತಿ, ಮೊದ್ಲಕ್ಕೆ 2 ಮಕ್ಕಳು ಕಟ್ಕೊಂಡು ಈಗ ಇವ್ರನ್ನ.
ಮತ್ತು ಅವು ಹಂಗೆ ಅನ್ನಿಸ್ತ್ರಿ, ಅವಕ್ಕೂ ಏನಾರ ಆಗೋದು, ಅವು ನಾವು ನಾವು ಅಂತ ಹಚ್ಕೋಬೇಕು. ನಾವು ಮೊದ್ಲು ಭಾಳ ಸೆನ್ಸಿಟಿವ್ ಇಂಥ ವಿಷಯದಾಗ, ಪ್ರಾಣಿ ಪಕ್ಷಿ ಅಂದ್ರೆ ಭಾಳ ಇದು ನಮ್ಗೆ. ಅವು ಒಳ್ಳೆ ಮಕ್ಳ ಥರನ ನೋಡಕತ್ತೀನಿ ನಾನು. ಮತ್ತು ಅದಕ್ಕೂ ಒಂದು ಪಾಪ ಹತ್ತೋದು, ಅವಕ್ಕೆ ಏನೋ ಆಗೋದು, ಎಲ್ಲಿದ್ದು ಬೇಡ ಅಂತ ಅನ್ನಿಸ್ತ್ರಿ. ಆದ್ರೆ ಏನು ಖುಷಿ ಅಂದ್ರೆ ಆಗೋಕ್ಕೂ ಮುಂಚೆ ಒಂದು ಒಂದು ದೊಡ್ಡ ಏನೋ ಅವಾಂತರ ತಪ್ಪಿತು ಅಂತೇಳಿ ಅಂತಲೇ ಹೇಳ್ಬೋದು ರೀ.
ನಾನು ಹಿಂಗೆ ಯೂಟ್ಯೂಬ್ ಒಳಗೆ TV9 ಮತ್ತು ಪಬ್ಲಿಕ್ ಟಿವಿ ಒಳಗೆ ಒಂದು ನಮ್ಮ ಬಾಗಲಕೋಟೆಯವರು ಸಾಕ್ಯಾರ, ಅದನ್ನು ಲಾಕ್ಡೌನ್ ಒಳಗೆ ಸಾಕಿ ಒಂದು 3-4 ತಿಂಗಳೊಳಗೆ ಲಕ್ಷ ದುಡ್ಕೊಂಡಾರ. ವರ್ಷ ಅದು ತಿಂಗಳಿಗೆ ಒಂದು 20,000 30,000 ಏನೋ ಉಳಿತಂತ. ಅವ್ರಿಗೆ ಅಲ್ಲಿ ಹೋಗಿದ್ರು ನಾ ಭೇಟಿ ಆಗಕ್ಕೆ, ಅವ್ರು ಆಲ್ರೆಡಿ ತೆಗ್ದಾರಂತ, ಅಲ್ಲಿ ಕೂಡ ಲಾಸ್ ಆತಂತ ಅವ್ರಿಗೆ. ಆಮೇಲೆ ಏನೇನೇನೋ ಆತಂತ ಹೇಳಿದರು. ಹಾಗಾಗಿ ನಾನೇನ್ರಿ ಒಂದು ಜೋಡಿ ತೊಗೊಂಬಂದು ಸಾಕಿ ಆಮೇಲೆ ಅದರಿಂದ ಏನಾರು ಇನ್ಕಮ್ ಚಲೋ ಆತಂದ್ರೆ ಮುಂದೆ ಅದನ್ನು ಮನೆಗೆ ಬಿಸ್ನೆಸ್ ಮಾಡ್ಬೋದು ಅಂತ ನನ್ನ ಪ್ಲಾನ್ ಆಗಿತ್ತು ರೀ. ಅದೆಲ್ಲ ಹೆಂಗಾಗುತ್ತೆ ಮತ್ತು ಸುಮ್ಮನೆ ಇಷ್ಟು ಕಷ್ಟಪಟ್ಟು ಮಾಡೋದ್ರಿಂದ ಉಪಯೋಗ ಇಲ್ಲ ಅಂಥೇಳಿ ಕ್ಯಾನ್ಸಲ್ ಮಾಡಿದ್ರೆ ನಿಮ್ಗೆ ದೊಡ್ಡ ಉಪಕಾರ ಅಂತಲೇ ಹೇಳ್ಬೋದು. ನಿಮ್ಗೆ ದೊಡ್ಡ ಉಪಕಾರ ಅಂತಲೇ ಹೇಳ್ಬೋದು. ಕಮೆಂಟ್ ಮಾಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ರೀ. ನಮಗೊಂದು ದೊಡ್ಡ ಅಪಾಯ ತಪ್ಪಿಸಿರ ಅಂತಲೇ ಹೇಳ್ಬೋದು.
ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರೂ tata bye bye, take care, thanks for watching. ನಮಸ್ಕಾರ.
ನಮಸ್ಕಾರ.